ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಶರಾವತಿ. ನಾನು Reiki healer, Melchizedek healer, pranic healer, divine healing hands healer, soul healer, universal souls healer. ನಾನು 20 ವರ್ಷದಿಂದ ಈ ಥರ ಕೆಲಸ ಮಾಡ್ತಾ ಇರೋದು. ನಾನು HEALING ಕಲಿತು 24 ವರ್ಷ ಆಗಿದೆ. ಸೋಲ್ ಕೆಲಸಗಳನ್ನ ಸ್ಟಾರ್ಟ್ ಮಾಡಿದೆ 20 ವರ್ಷ ಆಗಿದೆ. ಅದರಲ್ಲಿ ತುಂಬ ಕೇಸಸ್ಗಳನ್ನು ಮಾಡಿದ್ದೀವಿ. ಅದರಲ್ಲಿ 2 ಕೇಸನ್ನು ನಿಮಗೆ ಕೇಸ್ ಹಿಸ್ಟ್ರಿನ ಎಕ್ಸ್ಪ್ಲನೇಷನ್ ಹೇಳ್ತೀನಿ. ಒಂದು ಹಸ್ಬೆಂಡ್ ಆ್ಯಂಡ್ ವೈಫ್ ಇರ್ತಾರೆ, ಒಂದು ಫ್ಯಾಮಿಲಿ. ಅವರು ತುಂಬ ಚೆನ್ನಾಗಿರ್ತಾರೆ, ಮದುವೆ ಆಗುತ್ತೆ. ಅವ್ರ ಅತ್ತೆ ಮನೆಗೆ ಹೋಗ್ತಾರೆ ಒಂದಿನ. ಅಲ್ಲಿ ಹೋದಾಗೆಲ್ಲ ಪ್ರತಿ ಸಲ ಹೋದಾಗೆಲ್ಲ ಹೋಗ್ತಾ ಇದ್ದಿದ್ದೆ, ವರ್ಷಕ್ಕೆ ಒಂದೊಂದು ಸಲ ಹೋದಾಗೆಲ್ಲ ಹಸ್ಬೆಂಡಿಗೆ ತುಂಬ ಪ್ರಾಬ್ಲಮ್ ಆಗ್ತಾಯಿತ್ತು. ಅವರು ಸಿಟ್ಟು ಮಾಡ್ಕೊಳ್ಳೋದು, ಹೆಂಡತಿ ಮೇಲೆ ಕೋಪ ಮಾಡ್ಕೊಳ್ಳೋದು, ಕಾರಣಗಳನ್ನೇ ಇಲ್ಲದೇ ಕೋಪ ಮಾಡ್ಕೊಳ್ಳೋದು. 8 ದಿನ ಇದ್ದರೆ 8 ದಿನವೂ ಮಾತಾಡದೇ ಇರೋದು ಹೆಂಡತಿ ಜೊತೆ, ಅಥವಾ ಫ್ಯಾಮಿಲಿನೆಲ್ಲ ಡಿಸ್ಟರ್ಬೆನ್ಸ್ ಮಾಡಿಕೊಂಡು ಪಿರಿಪಿರಿ ಅಂತ ನಡೀತಾ ಇತ್ತು ಅವ್ರ ಫ್ಯಾಮಿಲಿನಲ್ಲಿ. ಬರೀ ಇವರಿಬ್ಬರದ್ದು ಗಂಡ ಹೆಂಡ್ತಿದೇ ಅಲ್ಲ, ಅವ್ರ ಮನೆಯಲ್ಲಿ ಅತ್ತೆ ಮಾವ ಯಾರ್ಯಾರಿದ್ದಾರೋ ಅವ್ರಿಗೆಲ್ಲರಿಗೂ ಕೂಡ ಪ್ರಾಬ್ಲಮ್ಸೇ ಆಗ್ತಾಯಿತ್ತು. ಆದರೆ ಅವ್ರು ಅರ್ಥ ಮಾಡ್ಕೊಳ್ಳೋಕ್ಕೆ ಆಗ್ತಾಯಿರಲಿಲ್ಲ ಅಷ್ಟೇ ಯಾರಿಗೂ. ಆಮೇಲೆ ಸರಿ ಹೀಗೆ ನಡೀತಾ ಇತ್ತು, ಪ್ರತಿ ವರ್ಷವೂ ಹೀಗೆ ಆಗ್ತಾಯಿತ್ತು ಅವ್ರ ಮನೆಯಲ್ಲಿ. ಆಗ ಒಂದೊಂದು ಸಲ ಅವ್ರ ಹೆಂಡತಿ ಹೇಳ್ತಾಯಿದ್ಲು, ಏನೋ ಇದೆ ನಿಮ್ಮ ಮನೆಯಲ್ಲಿ, ದೆಯ್ಯ ಭೂತ ಇದೆ ಅಂತ ಕಾಣಿಸುತ್ತೆ, ನಿಮ್ಮ ಮನೆಗೆ ಹೋದ ತಕ್ಷಣ ನಿಮಗೆ ಏನಾಗುತ್ತೆ? ಅವ್ರ ಗಂಡಂಗೆ ಹೇಳ್ತಾ ಇದ್ಲು ಹೆಂಡತಿ ಆದವಳು, ನಿಮ್ಗೆ ಏನಾಗುತ್ತೆ ಅವ್ರ ಮನೆಗೆ ಹೋದ ತಕ್ಷಣ ನಮ್ಮ ಜೊತೆ ಎಲ್ಲ ಮಾತಾಡ್ದೇನೆ ಹಾಗೆಲ್ಲ ಇರ್ತಿರಲ್ಲ, ಕೋಪ ಎಲ್ಲ ಮಾಡಿಕೊಂಡು. ಆದರೆ ಆ ಮನೆ ದಾಟಿದ ತಕ್ಷಣವೇ, ಬಸ್ಸಿಗೆ ಬಂದ ತಕ್ಷಣವೇ ನಿಮ್ಗೇನಾಗುತ್ತೆ, ಚೆನ್ನಾಗಿರ್ತಿರಲ್ಲ ನಮ್ಮ ಜೊತೆ, ಏನೋ ನಿಮ್ಮ ಮನೆಯಲ್ಲಿ ಭೂತ ಪ್ರೇತದ ಪ್ರಾಬ್ಲಮ್ ಇರಬಹುದು ಅಂತ ಅವಳು ಸುಮಾರು ಸಲ ಹೇಳಿದ್ದಾಳೆ. ಆದರೆ ಅದನ್ನು ಯಾರೂ ಗಣನೆಗೇನು ತಗೊಳ್ಳಿಲ್ಲ. ನಾವು ಬೇರೆ ಕಡೆ ಹೋಗ್ಬಿಡ್ತಾಯಿದ್ರು ಅವರು ಆರಾಮಾಗಿ ಜೀವನ ಮಾಡ್ಕೊಂಡಿರ್ತಿದ್ರು, ಅದು ಗೊತ್ತಾಗ್ತಾ ಇರಲಿಲ್ಲ. ವರ್ಷಕ್ಕೊಂದ್ಸಲಿ ಒಂದು 8 ದಿನ ತಾನೇ ಅಂತ ಎಲ್ಲ ಸುಮ್ಮನೆ ಹೋಗ್ತಾಯಿದ್ರು ಅಷ್ಟೇ. ಹೀಗೇ ನಡೀತಾ ಇತ್ತು, 20 ವರ್ಷಗಳ ಕಾಲ ಹೀಗೇ ನಡೀತಾ ಇತ್ತು ಅಂತ ಇಟ್ಕೊಳ್ಳಿ. ಆಮೇಲೆ ಒಂದ್ಸಲಿ ಅವ್ರ ಮನೆಯಲ್ಲಿ ಏನಾಯಿತು ಅಂತಂದರೆ, ಅವ್ರ ಅತ್ತೆ ಆಗಿರ್ತಾರಲ್ಲ, ಅವ್ರೇನು ಮಾಡಿದ್ರು ಅಂತಂದರೆ, ಅವರು ಎಲ್ಲೋ ಒಂದು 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 ಕಡೆ ಶಾಸ್ತ್ರ ಕೇಳೋಕ್ಕೆ ಹೋದರು. ಶಾಸ್ತ್ರ ಕೇಳೋಕ್ಕೆ ಹೋದಾಗ ಅವ್ರು ಹೇಳ್ತಾರೆ, ನಿಮ್ಮ ಫ್ಯಾಮಿಲಿನಲ್ಲಿ ನಿಮ್ಮ ಮನೆಯಲ್ಲಿ ಒಂದು ಸೋಲು ಅಳ್ತಾ ಕೂತಿದೆ, ಅದರಿಂದನೇ ನಿಮಗೆ ಫ್ಯಾಮಿಲಿನಲ್ಲಿ ಡಿಸ್ಟರ್ಬೆನ್ಸ್ ಆಗ್ತಾಯಿದೆ ಅಂತ ಹೇಳಿದ್ರು. ಆ ಅತ್ತೆ ಬಂದುಬಿಟ್ಟು ಅದು ಆಮೇಲೆ ಅವ್ರೇನು ಮಾಡಿದ್ರು ಅಂತಂದರೆ, ಈ ಥರ HEALING ಎಲ್ಲ ಮಾಡೋಕ್ಕೆ ಬರ್ತಾರಲ್ಲ, ನಮ್ಮ ಹತ್ರಕ್ಕೆ ಬಂದರು. ನೋಡಿರಿ ಈ ಥರ ಪ್ರಾಬ್ಲಮ್ ಆಗಿದೆ ನಮ್ಮ ಮನೆಯಲ್ಲಿ, ಏನು ಮಾಡೋದು ಅಂತ ಕೇಳೋಕ್ಕೆ ಬಂದರು. ಹಾಂ ಆಯಿತು ಸರಿ, ನಾವು ನೋಡಿಬಿಟ್ಟು ಕೊಡ್ತೀವಿ ಅಂತಂದೆ. ಆದರೆ ಅವ್ರ ಮನೆಯಲ್ಲಿ ಒಂದು ಸೋಲು, 12 ವರ್ಷದ ಹುಡುಗಿ ಸೋಲು ಅಳ್ತಾ ಕೂತಿತ್ತು. ನಾನು ಹೇಳಿದೆ, ನೋಡಿ ನಿಮ್ಮ ಮನೆಯಲ್ಲಿ ಈ ಥರ ಪ್ರಾಬ್ಲಮ್ ಆಗಿದೆ, ಸೋಲು ಅಳ್ತಾ ಕೂತಿದೆ, ಅದಕ್ಕೆ ಮುಕ್ತಿ ಎಲ್ಲ ಕೊಡಿಸ್ರಿ, ಆವಾಗ ನಿಮಗೆಲ್ಲ ಸರಿ ಹೋಗುತ್ತೆ, ನಿಮ್ಮ ಫ್ಯಾಮಿಲಿನಲ್ಲಿ ಡಿಸ್ಟರ್ಬೆನ್ಸ್ ಎಲ್ಲ ಸರಿ ಮಾಡ್ಕೊಳ್ಳುತ್ತೆ ಅಂತ ನಾನು ಅವರಿಗೆ ಎಕ್ಸ್ಪ್ಲನೇಷನ್ಸನ್ನ ಕೊಟ್ಟೆ. ಅದಕ್ಕೆ ತುಂಬ ಅವ್ರಿಗೆ ಹೋಮ್ವರ್ಕ್ ಕೂಡ ಮಾಡಬೇಕಾಯ್ತು ಆ ಅತ್ತೆ ಆಗಿರೋರಿಗೆ, ಏಕೆಂತಂದರೆ ಅವ್ರದ್ದೇ ಮಗಳಲ್ವ ಅವರು.
ಅವ್ರಿಗೆ ತುಂಬ ಹೋಮ್ವರ್ಕ್ ಎಲ್ಲ ಇತ್ತು, ಜಪತಪಗಳನ್ನೆಲ್ಲ ಇತ್ತು. ಆಮೇಲೆ ಹೋಮ ಹವನಗಳನ್ನೆಲ್ಲ ಮಾಡಿಸಿ, ಆಮೇಲೆ ಅನ್ನದಾನ ಎಲ್ಲ ಮಾಡಿಸಿ ಒಂದು 70 ಜನಕ್ಕೆ ಅನ್ನದಾನ ಎಲ್ಲ ಮಾಡಿಸಿದ ಮೇಲೆ ಆ ಸೋಲಿಗೆಲ್ಲ ಮುಕ್ತಿ ಎಲ್ಲ ಕೊಡ್ಸಾದ್ಮೇಲೆ ಅವ್ರ ಫ್ಯಾಮಿಲಿನಲ್ಲಿ ಇರೋವಂಥ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಆಯಿತು. ಅದು ಏನಾಗ್ತಿತ್ತು ಅಂತಂದರೆ, ಅತ್ತೆ ಆಗಿರೋರಿಗೆ ರಾತ್ರಿ ಇಡೀ ಅಳ್ತಾಯಿದ್ರು ಅವರು, ಓ ಅಂತ ಅಳ್ತಾಯಿದ್ರು. ಅದೇ ಇಡೀ ಫ್ಯಾಮಿಲಿಗೆ ಅವರಿಗೆ ಭಯ ತರಿಸ್ತಾ ಇತ್ತು. ಆ ಅಳು ಶಬ್ದ ಅವರಿಗೆ ಭಯ ತರಿಸ್ತಾ ಇತ್ತು. ಈ HEALING ಆದಮೇಲೆ ಆ ಅಳು ಶಬ್ದ ಹೊಟ್ಟೋಯ್ತು ಅವರಿಂದ. ಆದರೆ ಆವಾಗ ಅವ್ರು ಅಂದ್ಕೊಂಡ್ರು, ಓ ನಮ್ಮ ಫ್ಯಾಮಿಲಿನಲ್ಲಿ ಇವಾಗ ಈ ಥರ ಪ್ರಾಬ್ಲಮ್ಸ್ಗಳಿಲ್ಲ, ಎಲ್ಲ ಚೆನ್ನಾಗಾಗಿದೆ ಅಂತ ಅವರು ಅರ್ಥ ಮಾಡಿಕೊಂಡ್ರು. ಆಮೇಲೆ ಎಲ್ಲ ಸರಿ ಹೋಯಿತು. ಅವ್ರ ಫ್ಯಾಮಿಲಿನಲ್ಲಿ ಡಿಸ್ಟರ್ಬೆನ್ಸ್ ಎಲ್ಲ ಸರಿ ಹೋಗಿ ಎಲ್ಲರೂ ಶಾಂತಿ ನೆಮ್ಮದಿಯಿಂದ ಬಾಳ್ಕೊಂಡು ಇದ್ದರು. ಇವಾಗ ಮತ್ತೊಂದು ಕೇಸ್ ಹಿಸ್ಟ್ರಿ ಹೇಳ್ತೀನಿ. ಅದರಲ್ಲಿ ಏನಾಗಿತ್ತು ಅಂತಂದರೆ, ಅದು ಕೂಡ ಸೋಲ್ ಹೀಲಿಂಗ್ಸೇ. ಆ ಸೋಲು 80 ಇಯರ್ಸ್ ಆಗಿದೆ ಒಂದು ಶರೀರನ ಬಿಟ್ಟು, ಒಂದು ಮನುಷ್ಯ ತಾತ, ಅವರು ಕೂಡ ಬ್ರಾಹ್ಮಿಣ್ಸ್ ಅವರು ಬಿಟ್ಟು 80 ವರ್ಷ ಆಗಿದೆ ಸೋಲು. ಅವರು ಅಲ್ದಾಡೋದನ್ನು ಒಂದು ಫ್ಯಾಮಿಲಿ ನೋಡ್ತಾನೇ ಇತ್ತು. ಅದು ಅವರಿಗೆ ಅವ್ರು ಆ್ಯಕ್ಚುಲಿ ಮುತ್ತಾತ ಆಗಬೇಕು ಅವರಿಗೆ. ಆಮೇಲೆ ಅವರು ಒಂದಿನ ಅವ್ರು ಆ್ಯಕ್ಚುಲಿ ಅಲ್ಲಿಗೆ ಬಂದರು. ನಮ್ಮದು ಈ ಥರ ಇದೆಲ್ಲ ವಿಚಾರ ಎಲ್ಲ ಕೇಳಿ ಅವರು ನಮ್ಮನ್ನು ಕೇಳ್ಕೊಳಕ್ಕೆ ಬಂದರು. ನೋಡಿ, ನಮ್ಮ ಫ್ಯಾಮಿಲಿನಲ್ಲೂ ಈ ಥರ ಎಲ್ಲ ಪ್ರಾಬ್ಲಮ್ ಆಗಿದೆ, ನಾನು ಕಣ್ಣಾರ ನೋಡ್ತಾ ಇರ್ತೀನಿ, ನಮ್ಮ ಫ್ಯಾಮಿಲಿ ತುಂಬ ಡಿಸ್ಟರ್ಬೆನ್ಸ್ ಆಗ್ತಾಯಿದೆ ಇದರಿಂದ, ಅದನ್ನು ಸಾಲ್ವ್ ಮಾಡಿಕೊಡಿ ಅಂತ. ಸರಿ ಅಂತ ನಾನು ಅವ್ರದ್ದು ಯಾರು ಅವರು ಸತ್ತೋಗಿದ್ದಾರೋ ಅವ್ರದ್ದೆಲ್ಲ ನಾವು ನೋಡಿದಾಗ ಅವರು ಪಾಪ ಮುಕ್ತಿನೇ ಪಡ್ಕೊಳ್ದೇ ತುಂಬ ಪರದಾಡ್ಕೊಳ್ತಾ ಇತ್ತು ಆ ಸೋಲು. ಸರಿ ಅಂತ ಅವರಿಗೆ ತುಂಬ ಹೋಮ್ವರ್ಕ್ ಇತ್ತು ಪಾಪ. ಆದ್ದರಿಂದ ಹೋಮ್ವರ್ಕ್ ಎಲ್ಲ ಮಾಡಿ ಹೋಮ ಹವನ ಎಲ್ಲ ಮಾಡಿದ್ಮೇಲೆ, ಅನ್ನದಾನ ಎಲ್ಲ ಮಾಡಿದ್ಮೇಲೆ, ಆ ಸೋಲಿಗೆಲ್ಲ ಮುಕ್ತಿ ಎಲ್ಲ ಕೊಡಿಸಾದ್ಮೇಲೆ ಅವ್ರು ನೋಡಿ, ಇದೆಲ್ಲ ಆ್ಯಕ್ಚುಲಿ ದೈವದತ್ತ ಅಂತೀನಿ. ಅವ್ರು ಬೇರೆ ಊರಿಂದ ಇಲ್ಲಿಗೆ ಬಂದಿದ್ದೇ ಈ ಕೇಸನ್ನು ಮಾಡ್ಕೊಂಡು ಹೋಗೋದಕ್ಕೆ ಅಂತ ಕಾಣಿಸುತ್ತೆ. ಆ ಕೇಸ್ ಆದ ತಕ್ಷಣ ಅವರು ಬೇರೆ ಊರಿಗೆ ಟ್ರಾನ್ಸ್ಫರ್ ಆಗಿ ಹೊಟ್ಟೋದ್ರು. ಅವ್ರ ಫ್ಯಾಮಿಲಿನಲ್ಲಿ ಈಗ ಅವ್ರು ತುಂಬ ಎಲ್ಲರೂ ಖುಷಿಯಾಗಿದ್ದಾರೆ, ಹ್ಯಾಪಿಯಾಗಿದ್ದಾರೆ, ತುಂಬ ಸಂತೋಷವಾಗಿದ್ದಾರೆ. ಇವಾಗೆಲ್ಲ ಪ್ರಾಬ್ಲಮ್ಮು ಸಾಲ್ವ್ ಆಗಿ ತುಂಬ ಹ್ಯಾಪಿಯಾಗಿ ಲೈಫನ್ನು ಲೀಡ್ ಮಾಡ್ತಾಯಿದ್ದಾರೆ. ಈ ಥರನೂ ಕೂಡ ಆಗುತ್ತೆ. ಈ ಥರದ್ದು ಬೇಕಾದಷ್ಟು ಕೇಸ್ ಮಾಡಿದ್ದೀವಿ. ಈ ಎರಡು ಕೇಸು ನಿಮಗೆ ಎಕ್ಸ್ಪ್ಲನೇಷನ್ಸ್ನ ಕೊಟ್ಟಿದ್ದೀವಿ. ಇನ್ನೂ ಹೆಚ್ಚು ನಿಮಗೆ ಮಾಹಿತಿ ಏನಾದರೂ ಬೇಕು ಅಂತಂದರೆ ನನ್ನ ಫೋನ್ ನಂಬರ್ ತೊಗೊಳ್ಳಿ, 8971135255. ಇನ್ನೊಂದು ಸಲ 8971135255. Thank you very much.